ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸದ್ರೆ, welcome Namma Anveshane ಮತ್ತೊಂದು ವಿಡಿಯೋ ಗಮನ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಸುಮಾರು ಜನ ಈಗ ಕೇಳ್ತಿರೋ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಜಾಸ್ತಿ ನನಗೆ ಬರ್ತಿರೋಂಥ DMs ಈಗ ಸದ್ಯಕ್ಕೆ ಪರಿಸ್ಥಿತಿಯಲ್ಲಿ BIKE TAXI ಮಾಡ್ಬೋದಾ ಮಾಡಬಾರ್ದಾ ಅಂತ. ಈಗ ನಾನು ಒಂದೇ ಪ್ರಶ್ನೆ ನಿಮಗೆ ಕೇಳ್ಬಿಡ್ತೀನಿ, BIKE TAXI ಮಾಡಿ ಅಂತ ಎಲ್ಲಾದ್ರೂ ಗೌರ್ಮೆಂಟ್ ಕಡೆಯಿಂದ ಅಥವಾ ಹೈ ಕೋರ್ಟಿಂದ ಎಲ್ಲಾದ್ರೂ ನಿಮಗೆ ನೋಟಿಫಿಕೇಶನ್ ಬಂದಿದೆಯಾ? ಕಂಪ್ನಿಯವ್ರು ಕಳ್ಸಿದ್ದಾರೆ, ಬಟ್ ಕಂಪ್ನಿಯವರು ಯಾವ ರೀತಿ ಕಳ್ಸಿದ್ದಾರೆ ನಿಮಗೆ? ಏನಾದ್ರು ಲೀಗಲ್ ಆಗಿ ಕಳ್ಸಿದಾರಾ? ಲೀಗಲ್ ನೋಟಿಸ್ ಕಳ್ಸಿದಾರಾ? ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, BIKE TAXI ban ಆಗಿದ್ದಂಥ ಟೈಮಲ್ಲಿ ಕಂಪ್ನಿ ಕಡೆಯಿಂದನೇ ಒಂದು ನೋಟಿಫಿಕೇಶನ್ ಬಂದಿತ್ತು, ಹೈಕೋರ್ಟ್ ಇಂದ ಈ ತರ ಒಂದು ಡಿಸಿಷನ್ ಬಂದಿದೆ, ಸೊ ಇದನ್ನ ನಾವು ಫಾಲೋ ಅಪ್ ಮಾಡ್ತಾ ಇದೀವಿ, ಇದು ಹೈಕೋರ್ಟ್ಗೆ ನಾವು ರೆಸ್ಪೆಕ್ಟ್ ಮಾಡ್ತೀವಿ ಅಂತ ಒಂದು ನೋಟಿಫಿಕೇಶನ್ ಬಂದಿತ್ತು. ನಿಮ್ಗೆಲ್ಲ ನೆನಪಿದೆ ಅಂತ ಅನ್ಕೊಂಡಿದ್ದೀನಿ. ಆ ತರ ಏನಾದ್ರೂ ಒಂದು ನೋಟಿಫಿಕೇಶನ್ ನಿಮ್ಮ ಆ್ಯಪ್ಗಳಲ್ಲಿ ಬಂದಿದೆಯಾ? ಹೈಕೋರ್ಟ್ ಕಡೆಯಿಂದ ಈ ತರ ಒಂದು ಡಿಸಿಷನ್ ಬಂದಿದೆ, ಇದನ್ನ ನಾವು ರೆಸ್ಪೆಕ್ಟ್ ಇಂದ ಇವಾಗ ಸ್ಟಾರ್ಟ್ ಮಾಡ್ತಿದೀವಿ, ನೀವು ಮಾಡಿ ಅಂತ ಏನಾದ್ರು ಬಂದಿದ್ಯಾ? ಇಲ್ಲ. ಏಕಾಏಕಿ ಡ್ಯೂಟಿಗಳನ್ನ ಸ್ಟಾರ್ಟ್ ಮಾಡಿ ಆರ್ಡರ್ಗಳನ್ನ ಕೊಡ್ತಾ ಇದ್ದಾರೆ. ಈ ತರ ವಿ ಬ್ಯಾಕ್ ಅಂತ ಆಗ್ಬಿಟ್ಟು ಇಷ್ಟ ಅರ್ನಿಂಗ್ಸ್ ಅಷ್ಟ ಅರ್ನಿಂಗ್ಸ್ ಅಂತ ಈ ತರ ನೋಟಿಫಿಕೇಶನ್ ಕೊಡ್ತಿದ್ದಾರೆ ಅಷ್ಟೇ ಅಲ್ವಾ? ಇದ್ರಲ್ಲೇ ನೀವು ಅರ್ಥ ಮಾಡ್ಕೊಳ್ಬೇಕು ಏನು ಎತ್ತ ಅಂತ. ಇನ್ನ ಮತ್ತೆ ಇನ್ನೊಂದು ಸುಮಾರು ಜನ ಈಗ ಕೇಳೋದೇನಂದ್ರೆ, ಬ್ರೋ ಆನ್ ಆಗಿದೆಯಲ್ವಾ, ಮಾಡ್ಬೋದಲ್ವಾ, ಮಾಡಿದ್ರೆ ಏನಾಗುತ್ತೆ ಅಂತ. ನೋಡಿ, ಮಾಡೋದು ಬಿಡೋದು ನನಗೆ ಗೊತ್ತಿಲ್ಲ. ನಾನು ಯಾರಿಗೂ ಮಾಡಿ ಅಂತಾನೂ ಹೇಳಲ್ಲ, ಮಾಡಬೇಡಿ ಅಂತಾನೂ ಹೇಳಿಲ್ಲ. ನಾನು ಈಗಿನ ಪರಿಸ್ಥಿತಿಗೆ, ಸದ್ಯದ ಪರಿಸ್ಥಿತಿಗೆ ಏನ್ ಸಿಚುವೇಶನ್ ನಡೀತಿದೆ ಅದ್ರ ಬಗ್ಗೆ ಅಪ್ಡೇಟ್ನ ಕೊಡ್ತೀನಿ ಅಷ್ಟೇ. ಇನ್ನು ಮುಂದೆ ನೇರ ನೇರವಾಗಿ ಹಿಂಗೆ ಇರ್ತೀನಿ. ಯಾಕಂತಂದ್ರೆ ಯಾರಿಗೂ ಸಪೋರ್ಟ್ ಮಾಡೋ ಅವಶ್ಯಕತೆ ನನಗಿಲ್ಲ. ಇಷ್ಟು ದಿವಸ ನಾವು ಮಾಡ್ತಿದ್ದೆ ಅದೇ ದೊಡ್ಡ ತಪ್ಪು. ಯಾಕಂತಂದ್ರೆ ಇಲ್ಲಿ ಯಾರಿಗೆ ನಾವು ಸಪೋರ್ಟ್ ಮಾಡಕ್ ಹೋದ್ರೆ ಲಾಸ್ಟ್ ಅವರೇ ಬಂದು, ಈಗ ಹೆಂಗಂದ್ರೆ ಇವ್ರಿಗೆ ಅನುಗುಣವಾಗಿ ಮಾತಾಡಿದ್ರೆ ನಾವು ಒಳ್ಳೆಯವರು, ಇವ್ರಿಗೆ ಅಪೋಸಿಟ್ ಆಗಿ ಹಿಂಗ್ ಮಾಡಬೇಡಿ ಅಂತಂದ್ರೆ ನಾವು ಕೆಟ್ಟವರು. ಅದಕ್ಕೆ ಬೇಡ, ನಿಮ್ಮಿಷ್ಟ ಏನಾದ್ರು ಮಾಡ್ಕೊಳ್ಳಿ. ಬಟ್ ನಾವ್ ಹೇಳೋದೇನಪ್ಪ ಅಂತಂದ್ರೆ, ನೀವು ಡ್ಯೂಟಿ ಮಾಡ್ತೀರಾ ಅಂತಂದಾಗ ಕಂಪ್ನಿ, ನೀವು ಈಗ ಸರ್ಕಾರಕ್ಕೆ ರೆಸ್ಪೆಕ್ಟ್ ಮಾಡಲ್ಲ, ಸರ್ಕಾರ ನೋಟಿಫಿಕೇಶನ್ ನಿಮ್ಗೆ ಅವಶ್ಯಕತೆ ಇಲ್ಲ, ಕೋರ್ಟ್ ನೋಟಿಫಿಕೇಶನ್ ಅವಶ್ಯಕತೆ ಇಲ್ಲ, ನಾವು ಕಂಪ್ನಿನ ನಂಬ್ಕೊಂಡು ಕಂಪ್ನಿಯವ್ರು ಹೇಳಿದ್ದನ್ನ ನಾವು ಫಾಲೋ ಮಾಡ್ತೀವಿ, ನಾವು ಕಂಪ್ನಿಯವ್ರು ನಮ್ಗೆ ಸಪೋರ್ಟ್ ಇದ್ದಾರೆ ಅಂತಂದ್ರೆ ದಯವಿಟ್ಟು ಮಾಡಿ, ನಾನು ಬೇಡನಲ್ಲ. ಬಟ್ ಫಸ್ಟ್ ಮಾಡೋಕ್ಕೂ ಮುಂಚೆ ನೀವ್ ಏನ್ ಮಾಡ್ಬೇಕು, ಅವ್ರ ಹತ್ರ ಒಂದು ನೋಟಿಫಿಕೇಶನ್ ಕೇಳಿ, ಸರ್ ಏನ್ ಅಪ್ರೂವಲ್ ಇದೆ ನಿಮ್ಗೆ, ಈ ತರ ಬ್ಯಾನ್ ಮಾಡಿದಾಗ ಒಂದು ಕೋರ್ಟ್ ಕಡೆಯಿಂದ ಒಂದು ನೋಟಿಸ್ ಇತ್ತು ಮಾಡಬೇಡಿ ಅಂತ, ಆ ತರ ಏನಾದ್ರು ಮಾಡಿ ಅಂತ ಒಂದು ನೋಟಿಸ್ ಇದ್ರೆ ದಯವಿಟ್ಟು ಕೊಡಿ ನಮ್ಗೆ. ಇಷ್ಟು ಕೇಳಿ, ಇಷ್ಟು ಕೇಳ್ಬಿಟ್ಟು ಡ್ಯೂಟಿ ಶುರು ಮಾಡಿ. ಅದನ್ನ ಬಿಟ್ಟು ನೀವು ಅವ್ರು ಆನ್ ಮಾಡಿದ ತಕ್ಷಣ ನೀವು ಮಾಡ್ತೀನಿ ಅಂದ್ರೆ ನಿಮಗ್ ಬಿಟ್ಟಿದ್ದು, ನಮ್ಮನ್ನ ಯಾಕೆ ಕೇಳ್ತೀರಾ? ನಾಳೆ ದಿವಸ ಎಲ್ಲಾದ್ರೂ ಹೋದಾಗ ಏನಾದ್ರೂ ಪ್ರಾಬ್ಲಮ್ ಆದಾಗ ನನಗ್ ಫೋನ್ ಮಾಡಬೇಡಿ, ನನಗ್ ಮೆಸೇಜ್ ಮಾಡಬೇಡಿ, ಅಣ್ಣ ಹಿಂಗಾಯ್ತು ಹಿಂಗಾಯ್ತು ಅಂತ. ನನಗ್ ಗೊತ್ತಿಲ್ಲ, ನಾನು ಯಾರು, ನಾನು ಬಂದು ನಾನೇನು MLA CM, ನಾನು ಅಲ್ಲಿ ಬಂದ್ಬಿಟ್ಟು ಸರ್ ನಮ್ಮ ಹುಡುಗ ಬಿಟ್ಬಿಡ ಅನ್ನೋ ತಕ್ಷಣ ಪೊಲೀಸ್ ಅವರಾಗ್ಲಿ ಇನ್ನೊಬ್ರಾಗ್ಲಿ ಬಿಟ್ಬಿಡಕ್ಕೆ ಒದ್ ನಿಮ್ಗೂ ಎರಡು ಒದ್ದು ನನಗೂ ಇನ್ನೊಂದೆರಡು ಒದಿತಾರೆ. ಯಾಕಂದ್ರೆ ಎಲ್ಲಿ ನೋಟಿಫಿಕೇಶನ್ ಬಂದೈತೆ, ಕ್ಲಿಯರ್ ಆಗಿ ಎಲ್ಲಿ ನೋಟಿಫಿಕೇಶನ್ ಇಲ್ಲ. ನಾವು ನಿಮ್ಮ ಹತ್ರ ಅದನ್ನೇ ಹೇಳ್ತಾ ಇದೀವಿ. ಕಂಪ್ನಿಯವ್ರು ಕಾಲ್ ಮಾಡಿದಾಗ ಕಂಪ್ನಿಯವರು ಅದನ್ನೇ ಹೇಳ್ತಾ ಇದ್ದಾರೆ, ಸರ್ ನಮಗೆ ನೋಟಿಫಿಕೇಶನ್ ಬಂದಿದೆ, ಬಟ್ ಅದನ್ನ ನಿಮಗೆ ಕೊಡಕ್ಕಾಗಲ್ಲ, ಒಂದ್ ಸ್ವಲ್ಪ ದಿವಸ ವೆಯ್ಟ್ ಮಾಡಿ ಕೊಡ್ತೀವಿ ಅಂತ. ಕೊಡೋವರೆಗೂ ವೆಯ್ಟ್ ಮಾಡಿ.
ಇಲ್ಲ ನಾನು ಮಾಡ್ತೀನಿ, ನನ್ಗೆ ಕಷ್ಟ ಇದೆ, ಡ್ಯೂಟಿ ಮಾಡ್ಬೇಕು, ನಾನು ಮಾಡ್ತೀನಿ ಅಂದ್ರೆ ಮಾಡ್ಕೊಳ್ಳಿ. ಇಷ್ಟು ದಿವಸ ವೆಯ್ಟ್ ಮಾಡಿ ಏನ್ ಫಲಿತಾಂಶ ಇದೆ? ನಾನು ಇಷ್ಟೇ ಹೇಳೋದು, ಪ್ರತಿ ಸರಿ ಹೇಳೋದು ಏನಪ್ಪ ಅಂದ್ರೆ, ಇದಕ್ಕೆ ನಮ್ಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತಂದ್ಬಿಟ್ಟು ಯಾರು ಕೇಳಬಾರ್ದು, ನಾಳೆ ದಿವಸ ಯಾರು ಅಡ್ಡ ಹಾಕ್ಬಾರ್ದು. ನಾಳೆ ಬಂದು ಸರ್ ಯಾಕಪ್ಪ ಮಾಡ್ತಿದ್ಯಾ ನೀನು, ಯಾರಪ್ಪ ನಿನ್ಗೆ ಮಾಡೋಕೆ ಹೇಳಿದಾರೆ ಅಂತ ಪರ್ಮಿಷನ್ ಅಂತ ಯಾರು ಬಂದು ಕೇಳಬಾರ್ದು. ನಮ್ಮನ್ನು ಸ್ವತಂತ್ರವಾಗಿ ನಮ್ಗೆ ಆರಾಮಾಗಿ ನಾವು ಡ್ಯೂಟಿ ಮಾಡ್ಬೇಕು. ಆ ತರ ಒಂದು ಡಿಸಿಷನ್ ಕೋರ್ಟಿಂದ ಸರ್ಕಾರದಿಂದ ಬರ್ಬೇಕು, ಬರುತ್ತೆ. ತಾಳ್ಮೆಯಿಂದ ಇರ್ಬೇಕು. ನನಗೆ ತಾಳ್ಮೆ ಇಲ್ಲ, ನಾನು ಹೋಗ್ತೀನಿ ಅಂದ್ರೆ ಹೋಗಿ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ನೀವೇ ಜವಾಬ್ದಾರ ಹಾಕಿರ್ತೀರಾ. ಕಂಪ್ನಿಯವ್ರು ಹೇಳ್ತಾರೆ, ನಿಮ್ ಗಾಡಿ ಏನಾದ್ರು ಸೀಸ್ ಆದ್ರೆ ನಮ್ಗೆ ಹೇಳಿ, ನಾವು ಬಂದು ಬಿಡಿಸ್ಕೊಡ್ತೀವಿ, ಚಲನ್ ಕಟ್ಸ್ಕೊಡ್ತೀವಿ, ಇಲ್ಲ ಏನಾದ್ರು ಆದ್ರೆ ನಾವು ಬರ್ತೀವಿ. ಎಷ್ಟ್ ಸರಿ ಬಂದವ್ರಪ್ಪ ಪ್ರಾಬ್ಲಮ್ಗಳಾದಾಗ? ಓಕೆ ಬಂದವ್ರೆ, ನಾನು ಒಪ್ಕೊಂತೀನಿ, ಕೆಲವು ಟೈಮ್ ಬಂದವ್ರೆ. ಮೆಜಾರಿಟಿ ಏನಾದ್ರು ಪ್ರಾಬ್ಲಮ್ ಆದಾಗ ಬಂದಿದಾರಾ? ಆಯ್ತು, ಈಗ ಒಂದು ಏನೋ ಇನ್ಸಿಡೆಂಟ್ ನಡೀತು, ಸ್ಪಾಟಿಗೆ ಬಂದ್ಬಿಡ್ತಾರ ಹಂಗೆ 5 ನಿಮಿಷದಲ್ಲಿ ಬಂದ್ಬಿಡ್ತಾರಾ? ನೀನ್ ಫೋನ್ ಹೊಡೆದಾಕ್ದ, ಗಾಡಿ ಹೊಡೆದಾಕ್ದ್ರೆ ಯಾರೋ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಇದು ನಾನು ಆಗುತ್ತೆ ಅಂತ ಹೇಳ್ತಿಲ್ಲ, ಆಗಬಾರ್ದು ಅಂತೀನಿ. ಬಟ್ ಆದ್ರೆ ಅವಾಗ ಏನ್ ಮಾಡ್ತೀರಾ? ಲೈಕ್ ಯೋಚನೆ ಮಾಡಿ, ಇವತ್ತಿನ ದಿನಕ್ಕೆ ಅರ್ನಿಂಗ್ಸ್ಗೋಸ್ಕರ ನೀವು ಹೋಗಿ ಹೋಗಿ ಏನಾದ್ರು ತೊಂದರೆ, ಅದಕ್ಕೆ ಜವಾಬ್ದಾರಿ ಯಾರು? ಅದಕ್ಕೋಸ್ಕರನೇ ಇವೆಲ್ಲ ಏನೂ ಆಗ್ಬಾರ್ದು. ಗೌರ್ಮೆಂಟ್ ಅಂಡ್ ಸರ್ಕಾರದಿಂದ ಮತ್ತೆ ಸಾರಿ ಕೋರ್ಟಿಂದ ನಮಗೆ ಒಂದು ಕ್ಲಿಯರ್ ಆಗಿ ಒಂದು ನೋಟಿಫಿಕೇಶನ್ ಬಂದೇಬೇಕು. ಈಗ ಆಲ್ರೆಡಿ ಪಾಸಿಟಿವ್ ರಿವ್ಯೂ ಬಂದೈತೆ, ಪಾಸಿಟಿವ್ ಆಗಿ ಬಂದೈತೆ ನಮ್ಮ ಕಡೆಗೆ ಅಂದಾಗ ತಾಳ್ಮೆಯಿಂದ ವೆಯ್ಟ್ ಮಾಡಿ. ಇಷ್ಟು ದಿವಸ ವೆಯ್ಟ್ ಮಾಡಿದೀವಲ್ಲ, ಕಂಪ್ನಿಯವ್ರಿಗೆ ವೆಯ್ಟ್ ಮಾಡಂಗಿಲ್ಲ, ಆಗ್ತಾ ಇಲ್ಲ ಅವ್ರ ಕೈಲಿ. ಯಾಕಂದ್ರೆ ಅವ್ರಿಗೆ ಆಲ್ರೆಡಿ ಕುತ್ಕೊಂಡ್ಬಿಟ್ಟಿದಾರಲ್ವಾ, ಇವಾಗ ಎದ್ದೇಳ್ಬೇಕು ಅವರು. ಕುತ್ಕೊಂಡ್ಬಿಟ್ಟವ್ರೆ ಪೂರ್ತಿ ಅವರು, ನಿಮ್ಗೆ ಗೊತ್ತು ಹೆಂಗ್ ಕೂತವ್ರೆ ಯಾಕೆ ಕೂತವ್ರೆ ಅಂತ. ಅದಕ್ಕೆ ಈಗ ಎದ್ದೇಳ್ಬೇಕು, ಅದಕ್ಕೆ ಹಿಂಗ್ ಮಾಡ್ತವ್ರೆ. ಅವ್ರಿಗೆ ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತೀನಿ ನೋಡಿ, ಅವ್ರಿಗೆ ಏನೋ ಒಂದು ನೋಟಿಫಿಕೇಶನ್ ಬಂದೈತೆ, ಏನಂತ, ಇಲ್ಲ ಇದು ಪಾಸಿಟಿವ್ ಆಗಿ ಬೈಕ್ ಟ್ಯಾಕ್ಸಿಗೆ ಬಂದೈತೆ, ಸೊ ಮುಂದೆ ಏನಾದ್ರು ಮಾಡಬಹುದು ಅಂತ ಬಂದಿರುತ್ತೆ. ಅದೇ ಇದಕ್ಕೆ ಅವ್ರು ಮಾಡ್ತಿದ್ದಾರೆ. ಅದನ್ನ ಪಬ್ಲಿಕ್ ಅಲ್ಲಿ ಹೇಳಕ್ ಆಗ್ತಿಲ್ಲ ಅವ್ರಿಗಷ್ಟೇ, ಯಾಕಂತಂದ್ರೆ ಅದು ಪಬ್ಲಿಕ್ ಅಲ್ಲಿ ಹೇಳಿದ್ರೆ ಮತ್ತೆ ಅವ್ರಿಗೆ ತೊಂದರೆ ಆಗುತ್ತೆ ಅಂತ. ಸೊ ಈಗ ಮಾಡಕ್ ಹೇಳ್ಬಿಟ್ಟು ಏನಾಗುತ್ತೆ ಅಂದ್ರೆ ಲೂಪ್ ಹೋಲ್ ಆಗುತ್ತೆ. ಇಲ್ಲಿ ಯಾವ್ದೋ ಒಂದು ಲೂಪ್ ಹೋಲ್ ಇರ್ತದೆ. ಫಾರ್ ಎಕ್ಸಾಂಪಲ್ ಕೋರ್ಟು ಎಕ್ಸಾಂಪಲ್ ಹೇಳ್ತಾ ಇದೀನಿ, ಕೋರ್ಟಲ್ಲಿ ಏನಂತೂ ಇದು ಒಳ್ಳೇದಲ್ವಾ ಬೈಕ್ ಟ್ಯಾಕ್ಸಿ ಅನ್ನೋದು, ಆಟೋ ಕಾರು ಹೆಂಗ್ ನಡ್ಕೊಂತಿದೆ ಹಂಗೆ ತರ ಬೈಕ್ ಟ್ಯಾಕ್ಸಿ ನಡ್ಕೊಂಡ್ರು ಟ್ರಾಫಿಕ್ ಕಮ್ಮಿ ಆಗುತ್ತೆ, ಇದು ಒಳ್ಳೇದಂತ ಹೇಳಿದೆ ಅಲ್ಲ, ಅದೊಂದು ಪಾಯಿಂಟ್ ಸಾಕು ಅವ್ರಿಗೆ. ಆ ಒಂದ್ ಪಾಯಿಂಟ್ ಇಟ್ಕೊಂಡ್ ಬೇಕಾದ್ರೆ ಅವ್ರು ಇನ್ನೊಂದ್ ಕೇಸ್ ಹಾಕ್ಬಿಟ್ಟು ಹೆಂಗೋ ಮಾಡ್ಕೊಂತಾರೆ ಕಂಪ್ನಿಯವ್ರವ್ರು. ಬಟ್ ನಾಳೆ ದಿವಸ ನಿಮಗೇನಾದ್ರು ಪ್ರಾಬ್ಲಮ್ ಆಯ್ತು, ನಿಮಗೇನಾದ್ರು ಹೆಚ್ಚು ಕಮ್ಮಿ ಆಯ್ತು, ನಿಮ್ಗೇನಾದ್ರು ಕೇಸ್ ಆಯ್ತು, ನೀವು ಓಡಾಡ್ತೀರಾ? ನಿಮ್ ಕೈಲಿ ಆಗುತ್ತಾ? ನಿಮ್ಗೆ ಆ ಶಕ್ತಿ ಇದೆಯಾ? ಯೋಚನೆ ಮಾಡಿ, ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ. ಒಂದಷ್ಟು ಜನ ಬಂದು ಕಮೆಂಟ್ ಬಾಕ್ಸ್ ಅಲ್ಲಿ ನಮಗೇನೋ ಗೊತ್ತಿಲ್ಲ, ಆ ಮಗ ಈ ಮಗ, <laughs> ನಿನಗೇನ್ ಗೊತ್ತು, ನೀನ್ ವಿಡಿಯೋ ಮಾಡಿ ಹಾಕಪ್ಪ ಹಂಗಂದ್ರೆ ಆಯ್ತು. ನಾನು ಓಪನ್ ಚಾಲೆಂಜ್ ಒಬ್ಬ ಕೆಲವ್ರಿಗೆ, ಯಾರು ಈ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದ್ಬಿಟ್ಟು ನಿನ್ಗೇನೋ ಗೊತ್ತಿಲ್ಲ ಬೈಕ್ ಟ್ಯಾಕ್ಸಿ ಮಾಡಬಹುದು ಹಂಗೆ ಹಿಂಗೆ ಅಂತ ಯಾರೇ ಹೇಳ್ತೀರಾ, ಮಾಡ್ಬಿಟ್ಟು ಒಂದು ವಿಡಿಯೋ ಮಾಡಾಕಿ, ನಾನು ಹಿಂಗೆ ಡ್ಯೂಟಿ ಮಾಡ್ತಾ ಇದ್ದೀನಿ, ಹಾಯ್ ಗಾಯ್ಸ್ ನಾನು ಡ್ಯೂಟಿ ಮಾಡ್ತಾ ಇದ್ದೀನಿ, ಫಸ್ಟ್ನೇ ಆರ್ಡರ್ ಪಿಕಪ್ ಈಗ ನಾನು ಮಾಡ್ತೀನಲ್ಲ, ಫಸ್ಟ್ನೇ ಆರ್ಡರ್ ಪಿಕಪ್ ಮಾಡಿದೆ, ಇಷ್ಟು ಅಮೌಂಟ್ ಬಂತು, ಜೈ ಆ ಕಂಪ್ನಿ ಜೈ ಈ ಕಂಪ್ನಿ ಅಂತ ವಿಡಿಯೋ ಮಾಡಾಕಿ. ಖುಷಿಯಿಂದ ನಾನು ನೋಡ್ಬಿಟ್ಟು ನಾನು ಅದನ್ನ ನಿನ್ಗೆ ನಾನು ಸಪೋರ್ಟ್ ಮಾಡ್ತೀನಿ. ಮಾಡೋಕ್ಕಾಗಲ್ಲ ನೀನು ಯಾವತ್ತೂ ಒಂದು ಮಾತು ಹೇಳ್ತೀನಿ, ಇಲ್ಲಿಗಲ್ ಇಲ್ಲಿಗಲೇ, ಲೀಗಲ್ ಲೀಗಲೇ. ಇಷ್ಟು ಮುಂಚೆ ಎಲ್ಲ ನೀವು ಅನ್ಬೋದು ಇಲ್ಲಿಗಲ್ ಅಲ್ವಾ ಅಂದ್ರೆ, ಅವಾಗ ಮಧ್ಯಂತರ ಆರ್ಡರ್ ಇತ್ತು, ಕಾಪಿ ಇತ್ತು, ಅದನ್ನ ಇಟ್ಕೊಂಡು ಏನೋ ಮಾತಾಡ್ಬೋದಿತ್ತು ನಾವು, ಸರ್ ನಮ್ಮ ಕಷ್ಟಕ್ಕೋಸ್ಕರ ಹಿಂಗ್ ದುಡಿತಾ ಇದ್ವಿ ಅಂತ. ಈಗ ಏನು ಇಲ್ಲ, ಇನ್ನೂ ಬಂದಿಲ್ಲ, ಬರೋರ್ಗು ತಾಳ್ಮೆಯಿಂದ ಇರ್ರಿ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂದ್ರೆ ಅವ್ರು ಇವ್ರು ಬರ್ತಾರೆ ನಾಳೆ ದಿವಸ ನಿಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಯೋಚನೆ ಮಾಡಿ, ಬರ್ತಾರೆ ಅಂದ್ರೆ ಹೋಗಿ. ನಾನು ಯಾರು ಗುರು ಬೇಡ ಅನ್ನೋದಕ್ಕೆ? ನನ್ನ ಅನಿಸಿಕೆನ, ನಮ್ಮ ಅನಿಸಿಕೆನ ನಾವೇನ್ ಹೇಳ್ಬೇಕು ಅದನ್ನ ಬಂದು ಹೇಳಿದೀವಿ. ಹಿಂಗಾಗಿದೆ, ಹಿಂಗ್ ಹಿಂಗಾಗಿದೆ, ಹಿಂಗ್ ಹಿಂಗಾಗಿದೆ. ಈಗ ನಾನು ಹೇಳ್ದೆ, ನನ್ಗೇನ್ ಗೊತ್ತು, Bengaluru bike taxi association Shivakumar ಅವ್ರು ಹೇಳಿದ್ರು, ಅಧ್ಯಕ್ಷರು, ಅವ್ರಿಗೇನ್ ಗೊತ್ತೋ ಅವ್ರು ಹೇಳಿದ್ರು. ಇದೇ ತರ ಮುಂದೆ ಯಾರಾದ್ರೂ ಬಂದು ಮಾತಾಡ್ತೀರ ಅಂದ್ರೆ ಬನ್ನಿ, ನಾನೇ ವಿಡಿಯೋ ಮಾಡಾಕ್ತೀನಿ ನಿಮ್ದು, ನಾನೇ ಇಂಟರ್ವ್ಯೂ ಮಾಡ್ತೀನಿ. ನಿಮ್ಗೆ ಇದಕ್ಕಿಂತ ಜಾಸ್ತಿ ಮಾಹಿತಿ ಇದೆ ಅಂದ್ರೆ ಬನ್ರಿ, ಚೇರ್ ಹಾಕಿ ಒಂದು ವಾಟರ್ ಬಾಟ್ಲ್ ಕೊಟ್ಟು ನಿಮ್ಗೆ ಸನ್ಮಾನ ಬೇಕಾದ್ರೆ ಮಾಡ್ಬಿಟ್ಟು ನಾನೇ ವಿಡಿಯೋ ಮಾಡಾಕ್ತೀನಿ. ನಾನು ತಮಾಷೆ ಮಾತಾಡ್ತಿಲ್ಲ, ನೀವು ಕಮೆಂಟ್ಸ್ ಎಲ್ಲ ಆ ರೀತಿ ಹಾಕೋದ್ ನೋಡಿದ್ರೆ ನನಗೆ ಇಷ್ಟು ತಲೆ ಇಲ್ವಾ ಅನ್ನೋ ತರ ಆಗುತ್ತೆ. ಕಂಪ್ನಿಯವ್ರು ಹೇಳಿದ್ರು ಅಂದ್ಬಿಟ್ಟು ನೀವು ಮಾಡ್ಬಿಡ್ತೀರಾ? ಕಂಪ್ನಿಯವ್ರನ್ನ ಕೇಳಿ, ಕಂಪ್ನಿಯವ್ರ ನೋಟಿಫಿಕೇಶನ್ ಅಲ್ಲಿ ಹಿಂಗೆ ನಾನು ಒಂದೇ ಪ್ರಶ್ನೆ ನಿಮ್ಮ ಹತ್ರ ಕೇಳೋದು. ನಾನು ಫಸ್ಟ್ ಅಲ್ಲಿ ಏನ್ ಹೇಳಿದೆ, ಇವ್ರು ಕ್ಲೋಸ್ ಮಾಡಿದಾಗ ಎಲ್ಲಾ ಕಂಪ್ನಿಯವರು ಏನ್ ಹೇಳಿದ್ರು, ಹೈಕೋರ್ಟ್ ಇಂದ ಮಾಡಬೇಡಿ ಅಂತ ಒಂದು ನೋಟಿಫಿಕೇಶನ್ ಬಂದಿದೆ, ಇದಕ್ಕೆ ನಾವು ರೆಸ್ಪೆಕ್ಟ್ ಮಾಡ್ತಿದೀವಿ, ಅದಕ್ಕೆ ನಾವು ಸ್ಟಾಪ್ ಮಾಡ್ತಿದೀವಿ ಕೆಲವು ದಿನಗಳ ಕಾಲ ಅಂತ ಒಂದು ನೋಟಿಫಿಕೇಶನ್ ಕೊಟ್ಟಿದ್ರು. ಅದೇ ತರ ಈಗ ಒಂದು ನೋಟಿಫಿಕೇಶನ್ ಕೊಡ್ಲಿ ಅವರು ಅಂತ ಕೇಳಿ ನೀವು. ಈಗ ಹೈಕೋರ್ಟ್ ಇಂದ ಪರ್ಮಿಷನ್ ಇದೆ, ನಾವು ಮಾಡ್ತಾ ಇದೀವಿ, ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ, ನೀವು ಮಾಡಿ, ನಿಮ್ಮ ಹಿಂದೆ ನಾವು ಇದೀವಿ ಅಂತ ಒಂದು ನೋಟಿಫಿಕೇಶನ್ ನೀವು ಕೇಳಿ. ಕೇಳ್ಬಿಟ್ಟು ಆ ನೋಟಿಫಿಕೇಶನ್ ಕೊಟ್ರೆ ನೀವಲ್ಲಪ್ಪ, ನಾನೇ ಬಂದು ಡ್ಯೂಟಿ ಮಾಡ್ತೀನಿ, ನಾನು ಕಾಯ್ತಾ ಇದ್ದೀನಿ, ನನಗೂ ಅದು ಬಂದ್ರೆ ಸಾಕು ಅನ್ಸ್ಬಿಟ್ಟಿದೆ. Because ನಮ್ಗೆ ಅದರಿಂದನೇ ಒಳ್ಳೇದಾಗ್ತಿದ್ದು, ನಮ್ಗೆ ಒಳ್ಳೇದಾಗ್ಬೇಕಂತಾನೆ ನಾವು ಕಾಯ್ತಾ ಇರೋದು. ಬಟ್ ಒಳ್ಳೇದಾಗ್ಬೇಕು ಏನ್ ಗೊತ್ತಾ, ನೆಕ್ಸ್ಟ್ ಯಾರು ಬಂದು ನಮ್ಮನ್ನ ಪ್ರಶ್ನೆ ಮಾಡಬಾರ್ದು, ಆ ತರ ಒಳ್ಳೇದಾಗ್ಬೇಕು. ಮತ್ತೆ ಅರ್ಧಂಬರ್ಧ ಆಗ್ಬಿಟ್ಟು ಮತ್ತೆ ಅವನ ಹತ್ರ ಬಂದು ಇನ್ನೊಂದ್ ಹತ್ರ ಬಂದು ಬೈಸ್ಕೊಳ್ಳೋದಕ್ಕೆ ಬೇಡ, ಅವ್ರಿಗೂ ನಮಗೂ ಏನು ಬೇಡ. ಅವಾಗ ಅರ್ಥ ಮಾಡ್ಕೊಳ್ಳಿ. ಇದು ನನ್ನ ಪ್ರಶ್ನೆ, ಇದು ನಾನು ಅನ್ಕೊಂತಿರೋದು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ನಾನು ಈಗಲೂ ಇನ್ನೊಂದು ಹೇಳ್ತಾ ಇದ್ದೀನಿ, ಯಾರಾದ್ರೂ ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಿಮ್ಮ ಹತ್ರ ಇದ್ರೆ, ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ, ಮಾತನಾಡ್ತೀನಿ ಅಂದ್ರೆ, ತಿಳಿಸ್ತೀನಿ ಅಂತಂದ್ರೆ ವಿಡಿಯೋ ಮಾಡಾಕಿ. ನಂದು ಗ್ರೂಪ್ ಲಿಂಕ್ ಇದೆ, ಇಲ್ಲ Namma Anveshane ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲಿ ಹೋಗಿ ನಿಮ್ಮ ವಿಡಿಯೋನ ಕಳಿಸಿ, ಅದನ್ನ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಇದ್ರೆ. ಅದನ್ನ ಬಿಟ್ಟು ಸುಮ್ಮನೆ ಬಂದು ಕಮೆಂಟ್ ಎಲ್ಲರೂ ಮಾಡ್ತಾರೆ, ಕಮೆಂಟ್ ಎಲ್ಲರೂ ಮಾಡ್ತಾರೆ, ಆದ್ರೆ ನಾನು ಹೇಳೋದು ತಿಳ್ಕೊಂಡ್ ಮಾಡಿ. ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಒಂದು ಎಕ್ಸಾಂಪಲ್, ನನ್ನನ್ನ ಒಂದು ರೂಮಲ್ಲಿ ಕೂಡ ಹಾಕ್ಬಿಟ್ಟಿದ್ದಾರೆ, ಊಟ ಇಲ್ಲ ಒಂದ್ 20 ದಿವಸ. 21ನೇ ದಿವಸ ಅಲ್ಸೋಗಿರೋ ಅನ್ನ ತಿಂದ್ರು ಕೊಟ್ಟರು ನಾನು ತಿಂತೀನಿ ಹೊಟ್ಟೆ ಹಸುವಿಗೆ. ಈಗ ಹಂಗೆ ಆಗಿರೋದು ಪರಿಸ್ಥಿತಿ. 3 ತಿಂಗಳು 2 ತಿಂಗಳಿಂದ ಕೆಲಸ ಇಲ್ದಿರ ಇದ್ದವ್ರು ನಾವು, ಅಂದ್ರೆ ಕೆಲಸ ಇತ್ತು ಅಷ್ಟಿಲ್ಲ. ಅದಕ್ಕೆ ಇವಾಗ ಬಂದಿದ ತಕ್ಷಣ ಖುಷಿಯಿಂದ ನಾವು ಅಕ್ಸೆಪ್ಟ್ ಮಾಡ್ಕೊಂತ ಇದೀವಿ. ಬಟ್ ಅದ್ರಲ್ಲಿ ರಿಯಾಲಿಟಿನ ಅರ್ಥ ಮಾಡ್ಕೊಳ್ಳಿ ಅಂತ ನಾವ್ ಹೇಳ್ತಾ ಇದೀವಿ ಇಷ್ಟೇ. ಇದು ನನ್ನ ಅಭಿಪ್ರಾಯ. ಮುಂದೆ ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂಡ್ ನಾನು ಆಗ್ಲೇ ಹೇಳ್ದಂಗೆ ನಿಮ್ಗೆ ಹೆಚ್ಚಿನ ಡೀಟೇಲ್ಸ್ ಗೊತ್ತಿದ್ರೆ ವಿಡಿಯೋ ಮಾಡಿ ಅಥವಾ ನಿಮ್ಮ ವಾಯ್ಸ್ ಮುಖಾಂತರವಾಗಿ ನನಗೆ ಕಳ್ಸಿಕೊಟ್ರೆ ಖಂಡಿತ ಅದನ್ನ ನಾನು ಪಬ್ಲಿಷ್ ಮಾಡ್ತೀನಿ. ಇಷ್ಟ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ನಾನು ನಿಮ್ಮ ಪ್ರೀತಿ ಶಂಕರ್. ಮುಂದೆ ನೋಡಲು ಸಿಗೋಣ. Bye friends.